ಶ್ರೀ ಶ್ರೀ ಕಂಸ ಮಹಾರಾಜರು ಆಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ. ಬಹುಪರಾಕ್ ಬಹುಪರಾಕ್.
ಮಹಾರಾಜರಿಗೆ ಜಯವಾಗಲಿ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆನ್ನುಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ, ಧೇನುಕ ಬೆಲ್ಲದ ಹಣ್ಣು ಬಡಿಯೋ ಬಡಿಗೆಯಾಗಿ ಹೋದ, ಗೋವರ್ಧನ ಬೆಟ್ಟ ಯಕಚ್ಚಿದ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ರೀ ಶಕ್ತಿ? ಯಾರು ಕೊಟ್ಟರು ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ಮ ಗೂಢಚಾರ ಶೋಧನೆ ಮಾಡ್ತಿದ್ದಾರ? ಎಷ್ಟು ದಿನ ರೀ ಅದು ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮಗಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಓ, ಕೊನೆ ಹಂತಕ್ಕೆ ಬಂದಿದೆಯಾ? ಬರ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ. ನಾ ಹೇಳಿದ್ನಲ್ಲ ಇಬ್ರು, ಇವ್ರೇನಾ?
ಇವರೇ ಒಡೆಯ ಅವರು. ಇವನು ಶೈಲಿಕ, ಇವನು ದುರ್ವಿಧ.
ನಮಸ್ಕಾರ ಅನ್ನದಾತ.
ನಮಸ್ಕಾರ ಅನ್ನದಾತ.
ಇದು ನಿಮ್ಮ ಕೈಯಲ್ಲ, ಕಾಲು ಎಂದು ತಿಳಿಯುತ್ತೇನೆ.
ಕಾಲಲ್ಲ, ನಿಮ್ಮ ಎಕ್ಕಡ ಅಂತ ತಿಳಿದುಕೊಳ್ಳುತ್ತೇನೆ.
ಶಬ್ಬಾಷ್, ಇದು ಕಾಲಲ್ಲ ಎಕ್ಕಡಾನು ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೆ ಖುದ್ದು ಬಂದು ಪರಾಂಬರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲು ಆಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲು ಆಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲು ಎಳೆದು ಬಿಟ್ರೆ ಮುಗಿಯಿತು.
ಅಪ್ಪ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ ಅಂತೀರಿ, ನನ್ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದ್ ಬಾಗ್ಲು ಇಡಿ.
ಇನ್ನೊಂದು ಬಾಗ್ಲ.
ಎಲ್ರು ಬರೋ ಬಾಗ್ಲಲ್ಲಿ ಮತ್ತೆ ನಾನ್ ಬರೋಕಾಗುತ್ತಾ?
ಆದ್ರೆ ಒಡೆಯ,
ನಿನ್ ಬುರುಡೆ ಒಡೆಯ ಸಕಳ ಯಾಚೆ. ಏ ಬಾರಿ ಈ ಕಡೆ.
ಅಪ್ಪಣೆಯಾಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ? ಅದರ ಹೆಸರೇನು? ಹಾ, ಕುವಲಯ ಪೀಡ.
ಔಷಧ ಪತ್ತೆ ಎಲ್ಲ ಮಾಡಿದ್ದೇನೆ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಆನೆ ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಬೀಳ್ಬೇಕು. ಕೆಲ್ಸ ಮುಗಿದ್ಮೇಲೆ ಆನೆನ ಮದ್ದು ಹಾರಿಸಿ ಸುಟ್ಟು ಬಿಡಿ. ದೊಡ್ಡ ದಾಂಧಲಿ ಮಾಡಿತ್ತು. ಮಕ್ಕಳು ಮರಿಗಳಿರ್ತಾರೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಹೊರಡಬಹುದು. ಸ್ವಲ್ಪ.
ಪೈರಿ ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮ ಊರಲ್ಲಿ ಕಂಬ ಕಂಬಕ್ಕೂ ಕಿವಿ, ಕಮಕ್ ಕಿಮಕ್ಕ ಅಂದ್ರೆ ಸಾಕು, ಕಾಲಲ್ಲ ಎಕ್ಕಡನೂ ಅಲ್ಲ.
ಯಮಪಾಶ.
ಬಲೆ ತಮಾಷೆ ಕಂಡ್ರಿ ನೀವು. ಮಂತ್ರಿ, ಇವರ ಮೇಲೆ ಒಂದು ಕಣ್ಣಿಡು. ರಾಜಕೀಯದಲ್ಲೂ ನೀನು ಯಾರನ್ನು ನಂಬಬಾರದು, ನಿನ್ನನ್ನು ನೀನು ಕೂಡ ನಂಬಬಾರದು. ಬಾ ಮಂತ್ರಿ, ಕುತ್ಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ, ಮಂಡೆಯಲ್ಲಿ ಕೊಂಚ ಮಾಂಸ ಇರ್ಬೇಕು. ನೀವು ನೋಡಿದ್ರೇನ್ರಿ ಆ ಹುಡುಗನನ್ನ?
ಏನಂದ್ರೆ ಒಡೆಯ?
ನೀವು ನೋಡಿದ್ರೇನ್ರಿ ಆ ಕೃಷ್ಣನನ್ನ?
ಓಹೋ, ನೋಡಿದೆ ಒಡೆಯ.
ಹೆಂಗಿದ್ದಾನ್ರಿ ಆ ಪಟಿಂಗ?
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತ್ರಿ, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ತಮ್ಗೆ ತಿಳಿಲಿಲ್ಲ ಅಲ್ವಾ? ನಿಮ್ ತಲೆ. ಆ ಹುಡುಗನನ್ನ ನೀವು ಹತ್ತಿರದಿಂದ ನೋಡಿದ್ರ?
ನೋಡಿದೆ ಒಡೆಯ.
ಅವನು ನಮ್ಮ ದೇವಕಿಯ ಮಗ ಅನ್ಸುತ್ತಾ ನಿಮ್ಗೆ? ಕಣ್ಣು, ಕಿವಿ, ತುಟಿ ಏನಾದ್ರೂ ಹೋಲಿಕೆ ಇರ್ಬೇಕಲ್ಲ. ಹೊಟ್ಟೆಲಿ ಹುಟ್ಟಿದ್ರೆ ದೇವಕಿಯ ತರ ಅಥವಾ ವಸುದೇವನ ತರ? ನೋಡು, ಈ ಕೈ ಬೆರಳೆಲ್ಲ ನನ್ನ ಅಪ್ಪನದೇ, ಆದ್ರೆ ಕೈ ಮಾತ್ರ ನನ್ನದು.
ವಸುದೇವ ದೇವಕಿ ಹೋಲಿಕೆ ಏನು ಕಾಣ್ತಾ ಇಲ್ಲ, ಆದ್ರೆ ಆ ಕೈ ಮಾತ್ರ.
ಕೈ ಮಾತ್ರ
ಹೀಗೆ ಕಾಣ್ತದೆ.
ಎಲ್ಲ ಇವನ ಯಾರಾದ್ರೂ ಸೋದರ ಮಾವನೇನಾದ್ರೂ ಹೋಗ್ತಾವೇನ್ರಿ? ನಾನು ನನ್ನ ದೇವಕಿ ಹಾಗೂ ವಸುದೇವನನ್ನ ಭೇಟಿಯಾಗಿ ಬರುತ್ತೇನೆ, ನೀನಿನ್ನು ಹೊರಡಬಹುದು.
ಆಗಲಿ.
ಆ ಕ್ರೂರ ಹೇಳಿದ ಎದೆಯುದ್ದ ಮಕ್ಕಳು ಬೆಳೆದಿದ್ದಾರೆ ಅಂತ. ಹದಿನಾರು ವರ್ಷ ಆಯಿತು ಕೃಷ್ಣನನ್ನ ನೋಡಿ.